ನೋಡ್ರಿ ಸ್ನೇಹಿತರೆ, ಇವೆಲ್ಲ ಕೊಡು ಗಾಡಿಗಳು ನೋಡ್ರಿ ನಿಮ್ಗೆಲ್ಲ. ಇವೆಲ್ಲ ಏನದಾವಲ್ಲ, ಇವೆಲ್ಲ ಕೊಡು ಗಾಡಿ. ಇವ್ರು ಓನರ್ ನೋಡ್ರಿ ಇಲ್ಲೇ ಇರ್ತಾರ. ನೀವು ಬಂದ್ರೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು. ಇಲ್ಲಿ ಡೈರೆಕ್ಟ್ ಬಂದು ವಿಸಿಟ್ ಮಾಡಿದ್ರು ನಿಮ್ಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ಇವ್ರ ಮುಖಾಂತರ ಬಂದ್ರೆ ನಿಮಗೆ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೇವೆ ನಾವು. ಇದು ಧಾರವಾಡಲ್ಲಿ ನಮ್ದು RV Patil car stock yard ಅಂತಿದೆ. ವೆಹಿಕಲ್ಸ್ ಇದಾವೆ. ಇದು 2014 ಮಾಡಲ್ ಇದೆ ಸರ್.
ಇದ್ರಿ.
ಸ್ಪೋರ್ಟ್ಸ್ ಆಪ್ಷನಲ್ ಇದು.
ಹಾ ರೀ ಸರ್.
ಇದು 420 ಹೇಳ್ತಾರ.
ಹಾ ರೀ.
ಈಗ ಒಂದ್ ನಿಮ್ಗೆ ಇದು 370 ಮಟ್ಟ ಆಗ್ತೈತಿ.
ಹಾ ರೀ.
ನಿಮ್ ಥ್ರೂ ಬಂದ್ರೆ 350 ಅವ್ರು ಫೈನಲ್ ಕೊಟ್ಟು ಬಿಡ್ತೇವೆ ನಾವು.
Santro 2011 model, Single owner Santro.
Single owner. 1.15.
Renault Kwid ಏನ್ರಿ ಇದು? ಹಾ.
97 Maruti 800.
ಹಾ ರೀ.
Maruti 800 low budget ಇದೆ.
ಹಾ ರೀ.
ಇದೊಂದು 70,000 ಹೇಳ್ತಾರ.
ಹಾ ರೀ.
ಒಂದು 50,000, 50 to 55,000 ಮಟ್ಟ ಆಗ್ತೈತಿ ಇದು.
ಒಟ್ಟ 50ರ ಮಟ ಮಾಡ್ಕೊಡ್ತೀರಿ.
ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಕಾಲೇಜ್ ಹುಡುಗರು ಬರ್ಲಿ, ಮನೆಯವ್ರು ಬರ್ಲಿ, ಯಾರು ಬರ್ಲಿ, ಗಾಡಿ ರನ್ನಿಂಗ್ ಏಕ್ದಮ್ ಓಕೆ ಐತ್ರಿ.
ಗಾಡಿ ಎಲ್ಲ ಗುಡ್ ಕಂಡೀಷನ್ ಇದೆ ಸರ್.
ಸ್ನೇಹಿತರೆ, ಇಲ್ಲಿ ನೋಡ್ರಿ, ಅತಿ ಕಡಿಮೆ 50,000 ಒಳಗೆ ನಿಮಗೆ ಕಾರ್ ಸಿಗತೈತಿ. ನೀವು ಬಂದು ನಿಮ್ಗೆ ನೀವು ಸ್ಟೂಡೆಂಟ್ ಆಗ್ಲಿ ಯಾರೋ ಆಗ್ಲಿ ಬಂದು ಇದನ್ನ ತಗೊಂಡ್ ಹೋಗ್ಬೋದು. ಗುಡ್ ಕಂಡೀಷನ್ ಐತಿ. 97 ಮಾಡಲ್ ಮಾರುತಿ 800, ಸೂಪರ್ ಗಾಡಿ ರೀ ಇದು. ಓಕೆ, ನೆಕ್ಸ್ಟ್ ಬರ್ರಿ ಸರ್. ನೆಕ್ಸ್ಟ್ ಸ್ನೇಹಿತರೆ, ಈಗ ಸರ್ ಯಾವ್ದು ಹೇಳ್ತಾರ ನೋಡ್ರಿ ಈಗ.
2012.
ಇದು 2012 ರೀ.
ಸಿಂಗಲ್ ಓನರ್ ಇದೆ ವೆಹಿಕಲ್.
ಹಾ ರೀ.
ಗುಡ್ ಕಂಡೀಷನ್ ಇದೆ.
ಹಾ ರೀ.
ಪೆಟ್ರೋಲ್ ವಿತ್ CNG ಇದೆ.
Petrol with CNG.
CNG ಇದೆ.
Okay, 2 in 1.
Average ಏನು ಪ್ರಕಾರ ಇಲ್ಲ.
ಚಲೋ ಐತ್ರಿ. ಹೌದು, ಒಂದ್ ಲೆವೆಲ್ ಇರ್ತೈತ್ರಿ.
ಲೆವೆಲ್ ಅಲ್ಲ, ನಮ್ಮ ಪ್ರಕಾರ 20 to 30 average ಕೊಡ್ತೈತಿ CNG.
ಸಾಕಲ್ರಿ.
ಸಿಂಗಲ್ ಓನರ್ ಇದೆ.
ಹಾ ರೀ.
ಇದು 450 ಹೇಳ್ತಾರ.
ಹಾ ರೀ.
ನೆಗೋಷಿಯಬಲ್ ಆಗ್ತೈತಿ.
ಇನ್ನೂ ರೇಟ್ ಕಡಿಮೆ ಆಗ್ತೈತ್ರಿ.
ಕಡಿಮೆ ಆಗ್ತೈತಿ. ನಿಮಗೆ ಲೋನ್ ಫೆಸಿಲಿಟಿ ಬೇಕಂದ್ರೆ ಲೋನ್ ಫೆಸಿಲಿಟಿನೂ ಮಾಡ್ಕೊಡ್ತೇವೆ.
ಎಲ್ಲ ಅನುಕೂಲ ಮಾಡ್ಕೊಡ್ತೀರಿ.
ಮಾಡ್ಕೊಡ್ತೇವೆ. RV Patil car stock ಯಾರ್ದಿಂದ ನಿಮಗೆ ಮಾಡ್ಕೊಡ್ತೇವೆ.
Yes sir, yes sir. Next ರೀ. ಓಕೆ, ಇದು ಯಾವ ಸರ್ ಇದು?
ಇದು 2013 second owner Swift, 1,40,000 running ಆಗಿದೆ. ಎಲ್ಲ ವೆಲ್ ಶೋರೂಮ್ ಮೇಂಟೈನ್ ಇದೆ.
ಹಾ ರೀ.
ನಾನ್ ಟಚ್ ಪೀಸ್ ಇದೆ.
ಹಾ ರೀ.
ಎಲ್ಲೂ ಟಚ್ ಪೇಂಟ್ ಆಗಿಲ್ಲ, ಒರಿಜಿನಲ್ ಪೇಂಟ್ ಇದೆ ಗಾಡಿ.
ಎಲ್ಲೂ ಟಚ್ ಅಪ್ ಆಗಿಲ್ಲ ಗಾಡಿ ರೀ. ಹಾ ರೀ.
ಇದು 4,60,000 ಹೇಳ್ತಾರೆ ಸರ್ ಇದು.
4 ಲ್ಯಾಕ್
60,000 ಹೇಳ್ತಾರ. ಒಂದು 425 ಮಟ ಮಾಡ್ಕೊಡ್ತೇನೆ ನಿಮ್ಗೆ.
ಓಕೆ.
ಮತ್ತೆ ನಿಮ್ ಪ್ರಕಾರ ನಿಮ್ ಥ್ರೂ ಬಂದ್ರೆ ಒಂದು 450 ಮಟ ಮಾಡ್ಕೊಡ್ತೇನೆ.
ಓಕೆ, ನೋಡ್ ಸ್ನೇಹಿತರೆ, ಇನ್ನೂ ಡಿಸ್ಕೌಂಟ್ ಮಾಡ್ಕೊಡ್ತಾರ ಅವ್ರ. ಆದಷ್ಟು ಇಲ್ಲಿ ಬೆಟ್ಟ ಆಗ್ರಿ. ಧಾರವಾಡ ಒಳಗ ಫೇಮಸ್ ಇದೆ ಕಾರಿಂದ. second hand ಕಾರ್ಗಳು ಸೇಲ್ ಮಾಡುವಂತ ಅಗದಿ ಉತ್ತಮವಾದ ನೀವು ಪ್ರೈಸ್ ಒಳಗೆ ಸಿಗ್ತಾವ ನಿಮ್ಗೆಲ್ಲ ಗಾಡಿ.
ಇದು 2015 ಪೆಟ್ರೋಲ್ ಆಸ್ಟಾ ಆಪ್ಷನಲ್ ಇದು.
ಹಾ ರೀ.
2015 Asta optional.
ಹಾ ಸರ್.
Second owner ಇದೆ.
ಹಾ ರೀ.
ಇನ್ಶೂರೆನ್ಸ್ ರನ್ನಿಂಗ್ ಇದೆ.
ಹಾ ರೀ.
ಇದು 550 ಹೇಳ್ತಿದಾರ.
ಹಾ ರೀ.
ಒಂದ್ ನಿಮಗೆ ಒಂದು 475 ಮಟ್ಟ ಫುಲ್ ಅಂಡ್ ಫೈನಲ್ ಮಾಡ್ಕೊಡ್ತೇನೆ.
ಮಾಡ್ಕೊಡ್ತೀರಿ.
Full and final, Asta, push button start ಇದೆ.
Yes sir. Okay, ನೋಡ್ ಸ್ನೇಹಿತರೆ, ಗುಡ್ ಕಂಡೀಷನ್ ಐತಿ ಗಾಡಿ ಇದು. ಏಕ್ದಮ್ ಕಲರು ಮಸ್ತ್ ಐತಿ. ನೆಕ್ಸ್ಟ್.
ಇದು ಸ್ವಿಫ್ಟ್ ಡಿಸೈರ್.
ಸ್ವಿಫ್ಟ್ ಡಿಸೈರ್ ರೀ.
VDI.
Okay.
Diesel.
Diesel.
Diesel vehicle ಸಿಗ್ತಾ ಇಲ್ಲ.
ಹೌದ್ರಿ, ಎಲ್ಲ ಪೆಟ್ರೋಲ್ ಆಗ.
ಒಂದೇ ಒಂದು ಗಾಡಿ ಇದೆ ಡೀಸೆಲ್.
ಡೀಸೆಲ್ ಇದ್ರಿ.
ಒಂದೇ ಗಾಡಿ ಇದೆ.
ಈ ಒಟ್ಟೆ ಈಗ ಯಾವ ಅಂತ ಬರಾಕತ್ತೇನೂ ಇಲ್ರಿ ಈಗ.
ಇಲ್ಲ ಡೀಸೆಲ್.
ಓಕೆ ಓಕೆ
ಯಾಕಂದ್ರೆ ಡೀಸೆಲ್ ಗೆ ಎವರೇಜ್ ಚಲೋ, ಪರ್ಫಾರ್ಮೆನ್ಸ್ ಬಹಳ ಚಲೋ ಬರ್ತೈತಲ್ಲ.
ಹಂಗಾಗಿ ಇದನ್ನ.
ಸರ್, ಇದು 1,32,000 ರನ್ನಿಂಗ್ ಆಗಿದೆ.
ಹಾ ರೀ.
second ಓನರ್ ಇದೆ. 2014 ಮಾಡಲ್ ಇದೆ.
ಹಾ ರೀ, 2000
14 ಮಾಡಲ್ ಇದೆ. 530 ಹೇಳ್ತಾ ಇದ್ದೇವೆ.
ಹಾ ರೀ.
ಒಂದ್ 490 ಮಟ ಆಗ್ತೈತಿ.
ಹಾ ರೀ.
ನಿಮ್ ಥ್ರೂ ಬಂದ್ರೆ 480 ಮಟ ಕೊಡ್ತೇವೆ ಮತ್ತೆ.
ನೋಡ್ ಸ್ನೇಹಿತರೆ, ಇಷ್ಟ ಅನುಕೂಲ ಮಾಡ್ಕೊಡತ್ತಾರ. ನೀವು ಎಲ್ಲಿಂದಾದ್ರೂ ಬರುವಾಗ ಫೋನ್ ಮಾಡಿ ಸರ್.
10,000 ಡಿಸ್ಕೌಂಟ್ ಈ ವೆಹಿಕಲ್.
10,000, ಈ ಡಿಸೈರ್ ₹10,000 ಡಿಸ್ಕೌಂಟ್ ಅಂತ ನೋಡ್ರಿ. Next sir. ಈ ಟೈಪ್ ಅನುಕೂಲ ಸ್ನೇಹಿತರೆ ನಿಮಗೆ ಬೆಳಗಾವ ಹುಬ್ಳಿ ಒಳಗೂ ಮಾಡಕ್ ಆಗಂಗಿಲ್ಲ ನೋಡ್ರಿ. ಇಲ್ಲಿ ಇಷ್ಟು ಅನುಕೂಲ ಮಾಡ್ಕೊಡತ್ತಾರ ಅವ್ರು.
ಇದು 2017 petrol VXI.
ಹೇಳ್ರಿ sir.
2017 petrol VXI.
ಹಾ ರೀ.
ಇದು 80,000 ರನ್ ಆಗಿದೆ, ಸಿಂಗಲ್ ಓನರ್ ಇದೆ, ಎಲ್ಲ ಶೋರೂಮ್ ಮೇಂಟೈನ್ ಇದೆ, ಶೋರೂಮ್ ರೆಕಾರ್ಡ್ ಇದೆ ಗಾಡಿಗೆ.
ಹಾ ರೀ.
ಎಲ್ಲೂ ಟಚ್ ಆಗಿಲ್ಲ, ಏನಿಲ್ಲ, ಎಲ್ಲ ಜೆನ್ಯೂನ್ ಪೀಸ್ ಇದೆ.
ಗುಡ್ ಕಂಡೀಷನ್ ಐತ್ರಿ ಗಾಡಿ.
ಗುಡ್ ಕಂಡೀಷನ್ ಇದೆ. ಇದು 580 ಹೇಳ್ತಾ ಇದೇವೆ ಸರ್.
ಹಾ ರೀ.
ಒಂದು 550 ಮಟ್ಟ ಮಾಡ್ಕೊಡ್ತೇವೆ, ಲೋನ್ ಫೆಸಿಲಿಟಿನೂ ಮಾಡ್ಕೊಡ್ತೇವೆ. ಇದ್ರ ಮೇಲೆ ಕಾಂಟ್ಯಾಕ್ಟ್ ನಂಬರ್ ಇದೆ.
Yes sir.
ಇದ್ರ ಮೇಲೆ ನೀವು ಕಾಂಟ್ಯಾಕ್ಟ್ ನಂಬರ್ ನೋಡ್ಬೋದು.
ಫೋನ್ ಮಾಡಿ ಬರ್ಬೋದ್ರಿ.
ಬರ್ಬೋದು.
ಓಕೆ.
ಬರ್ಬೋದು. ಬಟ್ ನಿಮ್ ಚಾನಲ್ ₹10,000 ಡಿಸ್ಕೌಂಟ್ ಮಾಡ್ಕೊಡ್ತೀವಿ.
ನೋಡಿ ಸ್ನೇಹಿತರೆ, ₹10,000 ಡಿಸ್ಕೌಂಟ್ ನೋಡ್ರಿ ನಮ್ ಚಾನಲ್ ಥ್ರೂ ಬಂದ್ರೆ ಅಂದ್ರೆ.
ಬಂದ್ರೆ.
ಓಕೆ, ಪ್ರತಿ ಗಾಡಿಗೆ ಸರ್ ₹10,000 ಡಿಸ್ಕೌಂಟ್ ಮಾಡತ್ತಾರ. ಇದ್ರಿ?
2017 Diesel i10 sports.
ನೋಡಿ sir. i10 sports ರೀ.
Sports.
Okay.
Sir, diesel ಅಲ್ಲಿ i10 sports average ನಾವ್ ಹೇಳ್ತಕ್ಕದಿಲ್ಲ, ನೀವು ಗೂಗಲ್ ಚೆಕ್ ಮಾಡಬಹುದು.
Yes sir, yes sir.
20ರಿಂದ 25 average ಇದೆ ಡೀಸೆಲ್ ಇದು.
Yes sir.
Single owner ಇದೆ ಸರ್.
ಸಿಂಗಲ್ ಓನರ್ ಐತಿ, ಗುಡ್ ಕಂಡೀಷನ್.
ಪೇಪರ್ಸ್ ಎಲ್ಲ ರನ್ನಿಂಗ್ ಇದಾವ ಸರ್, ಎಲ್ಲ ಜೆನ್ಯೂನ್ ಇದೆ ವೆಹಿಕಲ್.
ಹಾ ರೀ. ಹಾ ರೀ.
ಚೆಕ್ ಮಾಡಬಹುದು ನೀವು, ಎಲ್ಲ ಇಂಟೀರಿಯರ್ ಎಲ್ಲ ಜೆನ್ಯೂನ್ ಇದೆ.
ಗಾಡಿ ಯಾವ ಟೈಪ್ ಐತಿ?
480 ಹೇಳ್ತಾ ಇದೇವೆ ಸರ್.
ಹಾ ರೀ.
ನಿಮ್ಮ ಚಾನೆಲ್ ಥ್ರೂ ಬಂದ್ರೆ ಒಂದು 425 ಮಟ್ಟ ಮಾಡ್ಕೊಡ್ತೀವಿ ಸರ್. ಲೋನ್ ಬೇಕಂದ್ರೆ ಲೋನ್ ಮಾಡ್ಕೊಡ್ತೀವಿ.
ಏನ್ ಮಾಡ್ತೀರಿ? ನೋಡ್ರಿ, ಇಷ್ಟು ಡಿಸ್ಕೌಂಟ್ ಮತ್ ವಿತ್ ಲೋನ್. ನೀವು ಬೇಕಾದಂಗ ಬೇಕಾದಂಗ ಬಂದ್ ನೋಡ್ರಿ ಗಾಡಿಗಳು ನೀವು ತಗೋರಿ. ಇದು ಎಲ್ಲ ಇಂಟೀರಿಯರ್ ನೋಡ್ರಿ ಎಷ್ಟ್ ಮಸ್ತ್ ಐತಿ. Okay, next sir.
Sir, ಇದು ಯೆಲ್ಲೋ ಬೋರ್ಡ್.
ಇದು ಎಲ್ಲೋ ಬೋರ್ಡ್ ಐತ್ರಿ ಇದು.
Yellow board petrol with CNG, company CNG fitted sir ಇದು.
Okay. ಹೌದ್ರಿ, ನಾವ್ ಅಡಿಷನಲ್ ಏನ್ ಮಾಡಿಲ್ರಿ?
22 ಮಾಡಲ್ ಸರ್. ಏನಿಲ್ಲ, ಕೊಟ್ಟಿದಾರಲ್ಲ ಹಂಗೆ ಕೊಟ್ಟಿದ್ದಾರೆ.
ಓಕೆ.
ರನ್ನಿಂಗ್ ಬರೀ 75,000 ರನ್ನಿಂಗ್ ಆಗಿದೆ. ಟ್ಯಾಕ್ಸಿ ಇದು.
ಟ್ಯಾಕ್ಸಿ.
75,000 ರನ್ನಿಂಗ್ ಸಿಗಲ್ಲ.
ಸಿಗಲ್ಲ ಎಲ್ಲ.
ಜೆನ್ಯೂನ್ ಇದೆ, ಶೋರೂಮ್ ಅಲ್ಲಿ ಹಿಸ್ಟ್ರಿ ಚೆಕ್ ಮಾಡಬಹುದು ನೀವು.
Yes sir, yes sir. About two ಒಟ್ಟ ಎಲ್ಲೂ ಟಚ್ ಆಗಿಲ್ರಿ ಗಾಡಿ.
non accident vehicle ಇದೆ. ಟಚ್ ಆಗಿಲ್ಲ.
ನೋಡಿ ಸ್ನೇಹಿತರೆ.
720 ಹೇಳ್ತಾ ಇದಾರು.
ಹಾ ರೀ.
ಬಂದ್ರೆ ಒಂದು 650 ಮಟ ಮಾಡ್ಕೊಡ್ತೀನಿ.
ಮಾಡ್ಕೊಡ್ತೇವೆ.
ಚಾಲೆಂಜ್ ಪ್ರಕಾರ ಬಂದ್ರೆ 640 ಮಾಡ್ಕೊಡ್ತೇನೆ.
ಇದ್ರೊಳಗೂ ಡಿಸ್ಕೌಂಟ್ ಸ್ನೇಹಿತರೆ.
ಎಲ್ಲ ಪೇಪರ್ಸ್ ರನ್ನಿಂಗ್ ಇದಾವ ಸರ್ ಇದರ. ವಿತ್ NOC CC ತೆಗೆದು ಕೊಡ್ತೇವೆ ನಿಮಗೆ.
Okay sir, next sir.
ಇದು ಸ್ವಿಫ್ಟ್ VDI.
VDI.
Optional ಅಂತ ಏರ್ ಬ್ಯಾಗ್ ಬರ್ತದೆ, ABS ಬರ್ತೈತಿ ಇದಕ್ಕೆ.
ಏರ್ ಬ್ಯಾಗ್ ಬರ್ತಾವೇನ್ ಸರ್ ಇವಕ್ಕೆ?
ಏರ್ ಬ್ಯಾಗ್ ಬರಲ್ಲ, ABS ಬರ್ತದೆ.
ABS.
Third owner, 1,10,000 running ಆಗಿದೆ.
ಹಾ ರೀ.
560 ಹೇಳ್ತಾ ಇದೇವೆ ಸರ್.
ಹಾ ರೀ.
ಒಂದು 530, 35 ಮಟ್ಟ ಆಗ್ತೈತಿ.
30,000 ಡೌನ್ ಆಗಿತ್ತು ಒಮ್ಮೆ ರೀ.
ಡಿಸ್ಕೌಂಟ್.
ಎಸ್ ಸರ್, ನೋಡ್ರಿ.
ಡೀಸೆಲ್ ವೆಹಿಕಲ್ ನಾವ್ ಏನ್ ಹೇಳ್ತಕ್ಕಂತಿಲ್ಲ, ಎವರೇಜ್ ಏನ್ ಪರ್ಫಾರ್ಮೆನ್ಸ್ ಇದೆ ನಿಮ್ಗೂ ಗೊತ್ತಿದೆ.
ಎವರೇಜ್ ಅಂತ. Yes sir.
Diesel vehicle ಈಗ 50 ಲಕ್ಷ ಕೊಟ್ಟರು ಸಿಗುದಿಲ್ಲ. ಡೀಸೆಲ್ ವೆಹಿಕಲ್ ಮ್ಯಾನುಫ್ಯಾಕ್ಚರ್ ಬಂದ್ ಆಗ್ಬಿಟ್ಟಿದೆ.
ಸಿಗುದು ಬಂದಾಗ ಬಿಟ್ಟವಲ್ರಿ ಈಗ. ಹೌದ್ ಹೌದ್ ಹೌದ್ರಿ.
ನಮ್ಮಲ್ಲಿ ನಾಲ್ಕೈದು ಅಷ್ಟೇ, ಇಷ್ಟೆಲ್ಲ ಪೆಟ್ರೋಲ್ ಗಾಡಿಯಲ್ಲಿ ನಾಲ್ಕೈದು ಡೀಸೆಲ್ ವೆಹಿಕಲ್ ಅಷ್ಟೇ ಇದಾವ ನಮ್ಮ.
ಇಷ್ಟೆಲ್ಲಾ ಗಾಡಿ ಒಳಗ್ರಿ.
ನಾಲ್ಕೈದು ಅಷ್ಟೇ ಡೀಸೆಲ್ ಮಾರುತಿ ವೆಹಿಕಲ್ ಇದಾವ.
ಸ್ನೇಹಿತರೆ, ಡೀಸೆಲ್ ಯಾರು ನೀವು ಬಾಳ ಇದನ್ನ ಬೇಕಂತಂದ್ರೆ ಡೀಸೆಲ್ ಬರೀ ನಾಲ್ಕೈದು ಗಾಡಿ ಅಷ್ಟೇ ಉಳ್ದಾವ ಅವ್ರ ಕಡೆ. ಆದಷ್ಟು ಲಘು ಕಾಂಟ್ಯಾಕ್ಟ್ ಮಾಡ್ರಿ ಸರ್ಗೆ.
ಇದಾಗೈತಿ.
ಇದಾಗೈತ್ ಸರ್, second ಲೈನ್ ಆಗೈತ್ರಿ. ನೆಕ್ಸ್ಟ್ ಇವನ್ ಲಾಸ್ಟ್ ತಗೊಳನ್ರಿ. ಇದು ಇವೆರಡು ಲಾಸ್ಟ್ ತಗೊಳ್ಳೋಣ.
ಯಾವ ವ್ಯಾಪಾರ
ಆಗೋಲ್ಲ. ಇವ್ ಗಾಡಿ ಹೇಳ್ಬಿಡ್ರಿ, ಇಲ್ಲಿಂದ ಹೇಳ್ಕೊಂತ ಹೋಗ್ಬಿಡ್ತಾರ ಸರ್?
ಇದು ಜೀಪ್ ಕಂಪಾಸ್.
ಹಾ ರೀ.
2017 model, single owner.
ಹಾ ರೀ.
11 lakhs ಹೇಳ್ತೇವೆ ಇದು.
11 ಲಕ್ಷ ಹೇಳತ್ತೀರಿ.
ಸ್ವಲ್ಪ ನೆಗೋಷಿಯಬಲ್ ಆಗ್ತೈತಿ.
ಇನ್ನೂ ಕಡಿಮೆ ಆಗ್ತೈತ್ರಿ.
ಸ್ವಲ್ಪ ಕಡಿಮೆ ಆಗ್ತೈತಿ.
ಓಕೆ, ಮಾಡಲ್ ಸರ್ ಇದು?
2017 model.
17, single owner ಏನ್ sir?
Single owner.
Single owner. ನೋಡಿ, ಗುಡ್ ಕಂಡೀಷನ್ ಐತಿ.
ಇದು 2018 ಮಾಡಲ್.
ಹಾ ರೀ.
VDI Ertiga.
ಹಾ ರೀ.
ಇದು diesel vehicle.
Diesel vehicle.
Diesel vehicle.
ಏನ್?
875 ಹೇಳ್ತಾ ಇದೀವಿ.
ಹಾ ರೀ.
ಡೀಸೆಲ್ ವೆಹಿಕಲ್ ಗೆ ಒಂದು 825 ಮಟ್ಟ ಆಗ್ತೈತಿ ಫೈನಲ್.
ಡೀಸೆಲ್ ವೆಹಿಕಲ್ ಗೆ Full discount.
Loan ಬೇಕಂದ್ರೆ ಡಿಸ್ಕೌಂಟ್ ಮಾಡ್ಕೊಡ್ತೀವಿ ಲೋನ್ ಅಲ್ಲಿ.
ನೋಡಿ ಸ್ನೇಹಿತರೆ, ಅವರೇ ಎಲ್ಲ ಮಾಡಿಸ್ಕೊಡ್ತಾರೆ ನಿಮಗೆ. ನೀವೇನು ವರಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಂಟೀರಿಯರ್ ಗುಡ್ ಕಂಡೀಷನ್ ಐತಿ. Next sir.
ಇದು ವಿಟಾರಾ ಬ್ರಿಜಾ.
ವಿಟಾರಾ ಬ್ರೀಜಾ ಸರ್ ಇದು.
ಡೀಸೆಲ್ ಇದು.
Diesel engine.
Optional.
Yes sir.
LDI optional ಅಂತ ಹೇಳಿದ್ರೆ ಎರಡು ಏರ್ ಬ್ಯಾಗ್ ಬರ್ತೈತಿ.
ಹಾ ರೀ.
ಪವರ್ ವಿಂಡೋ ಬರ್ತಾವ, ABS ಬರ್ತೈತಿ.
Yes sir.
ಇದು second ಓನರ್.
ಹಾ ರೀ.
7,90,000 ಹೇಳ್ತಿದಾವೆ.
ಹಾ ರೀ.
ಅದು 1 ಲಕ್ಷ ಜೆನ್ಯೂನ್ ರನ್ನಿಂಗ್ ಇದೆ, ಶೋರೂಮ್ ಮೇಂಟೈನ್ ಇದೆ ಸರ್ ಇದು. ನೀವು ಶೋರೂಮ್ ಅಲ್ಲಿ ಚೆಕ್ ಮಾಡಿ ಈ ವೆಹಿಕಲ್ ತಗೋಬಹುದು ನೀವು. ಇದು 790 ಅಂತ ಹೇಳಿದ್ರೆ ನಿಮ್ಗೆ 720, 745 ಮಟ್ಟ ಮಾಡ್ಕೊಡ್ತಿದ್ದೀನಿ ನಿಮ್ಗೆ.
ನೋಡಿ ಸ್ನೇಹಿತರೆ, ಇನ್ನೂ ಡೌನ್ ಆಗ್ತೈತಿ ರೇಟ್ ರೀ. Next sir.
ಇದು ಬುಲೋರೋ.
ಬುಲೇರೋ.
2021-22 ಮಾಡಲ್ ಇದು.
2020-21 ಮಾಡಲ್ ರೀ.
ಹಾ, BS6 ಇದು.
BS6 ರೀ.
BS6, single owner ಇದೆ.
ಹಾ ರೀ.
ಇದು 80,000 ಜೆನ್ಯೂನ್ ರನ್ನಿಂಗ್ ಇದೆ, ಶೋರೂಮ್ ಹಿಸ್ಟ್ರಿ ಇದೆ ಸರ್.
80,000 ಅಷ್ಟ ಆಪರೇಟ್ ಆಗೈತ್ರಿ ಇದು?
80,000 ಅಷ್ಟೇ ರನ್ನಿಂಗ್ ಆಗಿದೆ.
ಓಕೆ ಓಕೆ
ಮ್ಯಾಗ್ ವೀಲ್ ಫಿಟ್ಟಿಂಗ್ ಹಾಕಿದ್ದಾರೆ ಇದಕ್ಕೆ.
ಹಾ ರೀ.
ಆಮೇಲೆ ಒಳಗಡೆ ಎಲ್ಲ ಎಕ್ಸ್ಟ್ರಾ ಲೈಟಿಂಗ್ ಮಾಡಿಸಿದ್ದಾರೆ.
ಹಾ ರೀ.
ಆಕ್ಸೆಸರೀಸ್ ₹1 ಲಕ್ಷ ಎಕ್ಸ್ಟ್ರಾ ಆಕ್ಸೆಸರೀಸ್.
ಬರೇ ಅದಕ್ಕೆ ಇದನ್ನ ಡೆಕೋರೇಷನ್ ಅಷ್ಟು ಹೋಗೈತ್ರಿ.
980 ಹೇಳ್ತಿದಾರೆ ಸರ್.
ಹಾ ರೀ.
ಒಂದು ನಿಮಗೆ 925 ಮಟ್ಟ ಫೈನಲ್ ಆಗ್ತೈತೆ ಸರ್ ಇದು.
925 ಮಟ್ಟ ಫೈನಲ್ ಮಾಡ್ತೀರಿ. ಓಕೆ, ಗುಡ್ ಕಂಡೀಷನ್ ಐತಿ ನೋಡಿ ಸ್ನೇಹಿತರೆ. ನೀವು ಯಾರ ಹೊಲಕ್ಕದು ಯೂಸ್ ಮಾಡೋರ ಮತ್ತೆ ಯಾರು ಬಾಡಿಗೆ ಗಿಡಿಗೆ ಮಾಡೋರ್ ಇದ್ರೆ ಇದು ಒಯ್ಬೋದು. ನೆಕ್ಸ್ಟ್ ರೀ.
ಇದು 2020 ಮಾಡಲ್ ಜೀಪ್ ಕಂಪಾಸ್.
ಜೀಪ್ ಕಂಪಾಸ್ ರೀ. ಹಾ ರೀ.
ಮತ್ತೊಂದಿದೆ ಜೀಪ್ ಕಂಪಾಸ್, ಒಂದೇ ಇಲ್ಲ, ಇದು ಎರಡನೇ ಜೀಪ್ ಕಂಪಾಸ್.
ಅದು ಒಂದೇದು, ಇದು ಎರಡನೇದು ರೀ.
ಹೊಸ ವೆಹಿಕಲ್ ತೊಗೊಳಕ್ ಹೋದ್ರೆ 37 ಲಕ್ಷ ರೂಪಾಯಿ ಬೇಕೀಗ.
ಇದು ಹೆವಿ ರೀ ಇದು.
ಹೆವಿ ಜೀಪ್ ಕಂಪಾಸ್.
ಹಾ ರೀ.
ಸಿಂಗಲ್ ಓನರ್ ಇದೆ.
ಹಾ ರೀ. ಹಾ ರೀ.
ಆಪ್ಷನಲ್ ಇದೆ ಇದು.
ಹಾ ರೀ.
ಇದು ರನ್ನಿಂಗ್ 1,02,000 ರನ್ನಿಂಗ್, ಜೆನ್ಯೂನ್ ರನ್ನಿಂಗ್ ಆಗಿದೆ.
ಹಾ ರೀ.
ಶೋರೂಮ್ ಅಲ್ಲಿ ವೆಹಿಕಲ್ ಚೆಕ್ ಮಾಡಿ ತಗೋಬಹುದು ನೀವು.
ಹಾ ರೀ.
ನಾವು 13,75,000 ಹೇಳ್ತಾ ಇದ್ದೀವಿ.
ಹಾ ರೀ.
ಚಾನಲ್ ಮುಖಾಂತರ ಬಂದ್ರೆ 13 ಲಕ್ಷಕ್ಕೆ ಮಾಡ್ಕೊಡ್ತೇನೆ.
13 ಲಕ್ಷಕ್ಕೆ ಆಗ್ತೈತಿ ನೋಡ್ರಿ, ಸಿಂಗಲ್ ಓನರ್.
ನಾಲ್ಕು ನಾಲ್ಕು ಬ್ರ್ಯಾಂಡ್ ನ್ಯೂ ಟೈರ್ ಇದಾವೆ ಇದಕ್ಕೆ.
ಫುಲ್ಲಿ ಡಿಸ್ಕೌಂಟ್ ಮಾಡ್ಕೊಡ್ತಾರೆ.
ಮಳೆ ಬಂದಿದ್ದಕ್ಕೆ ಸ್ವಲ್ಪ ಈಗ
ಇಲ್ಲ, ಈಗ ಸ್ವಲ್ಪ ಇದು ನೋಡ್ರಿ, ವಾತಾವರಣ ಹಿಂಗೈತಿ.
ವಾತಾವರಣ ಇದ್ದಿದ್ದಕ್ಕೆ ಕ್ಲೀನ್ ಇದೆ, ಹೊಸ ಶೋರೂಮ್ ಪೀಸ್ ಇದೆ ಇದು.
ಕ್ಲೀನ್ ಆಗ್ತೈತಿ. ಎಸ್ ಸರ್, ನೋಡ್ರಿ ಇಲ್ಲಿ ಇಂಟೀರಿಯರ್ ನಿಮ್ಗೆ ಕಾಣ್ತೈತಿ ಇಲ್ಲಿಂದ. ನೋಡ್ರಿ ಇಲ್ಲಿ ಇಂಟೀರಿಯರ್. ಓಕೆ, ನೆಕ್ಸ್ಟ್ ಸರ್, ಯಾವ್ದ್ರಿ ಇದು?
ಇದು ಸ್ಕಾರ್ಪಿಯೋ ಮಹೀಂದ್ರ ಅದು.
ಸ್ಕಾರ್ಪಿಯೋ ಮಹೀಂದ್ರ.
ರೈತರ ಪರವಾಗಿ.
ರೈತರ ಗಾಡಿ, ರೈತರ ಗಾಡಿ.
ಇದು.
ಹಾ ರೀ.
ರೈತರ ಪರವಾಗಿ ಮಾಡಿದ್ದು.
ಮಾಡಿದ್ದು.
ಒಟ್ಟು ಹೊಲದಲ್ಲಿ ಅಡ್ಡಾಡುವ ಗಾಡಿ ಇದು.
Rough and tough.
ಆಯ್ತು, ಮಿನಿಸ್ಟರ್ಗಳು ಎಲ್ಲರೂ ಕಾಮನ್ ಆಗಿ ಈ ಗಾಡಿಗೆ ಬಾಳ ಲೈಕ್ ಮಾಡ್ತಾರೆ.
ಲೈಕ್ ಮಾಡ್ತಾರೆ.
2019 ಮಾಡಲ್ ಗಾಡಿ.
ಹಾ ರೀ.
ಸಿಂಗಲ್ ಓನರ್ ಗಾಡಿ.
ಹಾ ರೀ.
ಇದು 13,25,000 ಹೇಳ್ತೇವೆ ಇದು.
13,20,000 ಹೇಳ್ತೀರಿ?
ಹೇಳ್ತೀವಿ ಸರ್.
ಓಕೆ, ಈಗ
ನೆಗೋಷಿಯಬಲ್ ನಿಮಗೆ ಫುಲ್ ಅಂಡ್ ಫೈನಲ್ ಆಗೋದಂದ್ರೆ 12,25,000 ಮಟ್ಟ ಮಾಡ್ಕೊಡ್ತೀನಿ. ಇವ್ರ ಚಾನಲ್ ಮುಖಾಂತರ ಬಂದ್ರೆ 11.75ಕ್ಕೆ ಮಾಡ್ಕೊಡ್ತೀನಿ vehicle.
ಇನ್ನೂ ಡಿಸ್ಕೌಂಟ್ ಹೋಗ್ರಿ. ಬೇಕಾದಂಗ್ ಬಂದ್ ಭೇಟ ಆಗಿರಿ ಸ್ನೇಹಿತರೆ. ಏಕ್ದಮ್ ಗುಡ್ ಕಂಡೀಷನ್ ಐತಿ, ಸೂಪರ್ ಐತಿ ಗಾಡಿ, ಕಲರ್ನು ಸೂಪರ್ ಐತಿ. Next sir.
Eeco, Maruti Eeco.
ಬಡ್ರು ಬಾಂಧವ್ಯ ಗಾಡಿ ಇದು.
ಬಡ್ರು ಬಂದ್ರೆ ದೊಡ್ಡ ದೊಡ್ಡ ಫ್ಯಾಮಿಲಿಗೂ ನಡೆಯುವಂತ ಗಾಡಿ.
ಏಳು ಮಂದಿ ಕುಂತು ಹೋಗೋ ಗಾಡಿ ಇದು. ದೊಡ್ಡ ಫ್ಯಾಮಿಲಿ, ಸಣ್ಣ ಫ್ಯಾಮಿಲಿ ಗಾಡಿ ಇದು.
Correct. Correct.
7 seater Eeco Maruti.
Yes sir.
ಇದು ನಾವು ₹5,20,000 ಹೇಳ್ತೇವೆ. 2022 ಮಾಡಲ್ ಇದು.
ಹಾ ರೀ.
ಫಸ್ಟ್ ಓನರ್ ವೆಹಿಕಲ್ ಇದೆ.
First owner vehicle ರೀ.
ಫಸ್ಟ್ ಓನರ್ ವೆಹಿಕಲ್ ಇದೆ. 5,25,000 ಹೇಳ್ತೇವೆ. ಒಂದು 5-10 ಮಟ್ಟ ಮಾಡ್ಕೊಡ್ತೇನೆ ನಿಮಗೆ. ಲೋನ್ ಫೆಸಿಲಿಟಿನೂ ಇದೆ ನಮ್ಮ ಹತ್ರ.
ಐದು ಇದಕ್ಕೆ ಎಲ್ಲಾನು ಅನುಕೂಲ ಮಾಡ್ಕೊಡ್ತೇನೆ ಅನ್ನತ್ತೀರಿ ಬಿಡ್ರಿ.
ಎಲ್ಲ ಅನುಕೂಲ ಮಾಡ್ಕೊಡ್ತೇವೆ ನಿಮಗೆ. 7 ಸೀಟರ್ ಒಳಗಿದೆ ನೋಡಿ, 7 ಸೀಟರ್ ಕಾಣ್ತೈತೆ ನಿಮಗೆ.
ನೋಡ್ರಿ, ಇಂಟೀರಿಯರ್ ಹಿಂಗೈತಿ. ನೋಡ್ರಿ, ಇಂಟೀರಿಯರ್ ಗುಡ್ ಕಂಡೀಷನ್ ಐತ್ರಿ. ಓಕೆ, ನೋಡಿ ಸ್ನೇಹಿತರ, ಹಿಂಗೈತಿ. ಅದ್ಭುತವಾದ ಶಾಪ್ ಸ್ನೇಹಿತರ, ಬರ್ರಿ. ನೆಕ್ಸ್ಟ್ ಯಾವ್ದು ಸರ್ ಮತ್ತ?
ಇದು ಈಗ ಇತ್ತು.
ಹಾ, ಇದು ಯಾವ್ದು ಸರ್ ಇದು? ಇದು ಯಾವ್ದು ಸರ್ ಇದು?
ಸರ್, ಇದು ನಿಸಾನ್ ಟೆರಿನೋ ಅಂತ ಹೇಳ್ತೇವೆ ಇದಕ್ಕೆ.
ನಿಸಾನ್ ಟೆರಿನೋ.
2014 ಮಾಡಲ್. ಸಿಂಗಲ್ ಓನರ್ ಇದು.
2014 ಮಾಡಲ್ ರೀ. ಹಾ ರೀ.
ಫಸ್ಟ್ ಓನರ್ ಇದೆ.
ಹಾ ರೀ.
ಶೋರೂಮ್ ಮೇಂಟೈನ್ ಇದೆ.
ಹಾ ರೀ.
ಜೆನ್ಯೂನ್ ರನ್ನಿಂಗ್ ಇದೆ.
ಹಾ ರೀ.
₹5,70,000 ಹೇಳ್ತೇವೆ ಸರ್ ಇದು.
ಹಾ ರೀ.
ನೀವು ಇದು ನಿಮಗೆ ಲೋನ್ ಫೆಸಿಲಿಟಿ ಬೇಕಂದ್ರೆ ಲೋನ್ ಫೆಸಿಲಿಟಿನೂ ಕೊಡ್ತೇವೆ ಇದಕ್ಕೆ. ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದ್ರೆ 2ರಿಂದ 3 ದಿವಸ ಲೋನ್ ಮಾಡಿ ನಿಮಗೆ ಗಾಡಿ ಡೆಲಿವರಿ ಕೊಡ್ತೇವೆ.
ಹಾ ರೀ. ಹಾ ರೀ. ಹಾ ರೀ.
570 ಹೇಳ್ತಾ ಇದೆ ಸರ್, ಒಂದು 525 ಮಟ್ಟ ಆಗ್ತೈತಿ.
ಹಾ ರೀ.
ಚಾನಲ್ ಮುಖಾಂತರ ಬಂದ್ರೆ ನಿಮಗೆ ಒಂದು ₹5 ಲಕ್ಷ ಕೊಡ್ತೇನೆ ಗಾಡಿ ಇದು.
ಮ್ಯಾಲಿನ ಬಿಟ್ಟ ಬಿಡ್ತಾರ ಸ್ನೇಹಿತರೆ. ಐದು ಐದು ನೋಡ್ರಿ, ಇಂಟೀರಿಯರ್ ನೋಡೋಣ ನೋಡ್ರಿ ಸ್ನೇಹಿತರೆ, ಓಪನ್ ಮಾಡ್ಸೋಣ ಇದನ್ನ ನೋಡ್ರಿ.
ಬರ್ರಿ, ಇದು ಒಳಗೆ ನೋಡ್ಕೊರಿ. ನಾಲ್ಕು ಪವರ್ ವಿಂಡೋ ಬರ್ತಾವು, ABS, air bag, two air bags ಬರ್ತಾವು.
Yes sir, ನೋಡ್ರಿ ಇಲ್ಲಿ ಎಲ್ಲ ಕ್ಲೀನ್ ಮೇಂಟೈನ್ ಐತಿ, ಗುಡ್ ಕಂಡೀಷನ್ ಐತಿ. ಡ್ಯಾಶ್ ಬೋರ್ಡ್ ನೋಡ್ರಿ.
ಡಿಕ್ಕಿನೂ ದೊಡ್ಡದು ಬರ್ತೈತಿ ನಿಮಗೆ.
ನೋಡ್ರಿ ಇಲ್ಲಿ ಹಿಂದಿನ ಸೀಟಿಂದ. ಓಕೆ, ನೆಕ್ಸ್ಟ್ ನೆಕ್ಸ್ಟ್ ನೋಡ್ರಿ ಇಲ್ಲಿ ಏಕ್ದಮ್ ಗುಡ್ ಕಂಡೀಷನ್ ಐತಿ ನೋಡ್ರಿ ಸ್ನೇಹಿತರ.
ಇದು 85 PS top end ಅಂತ ಹೇಳ್ತಾರೆ ಸರ್ ಇದಕ್ಕೆ.
ಓಕೆ. ಹಾ ರೀ.
85 PS ಇದು.
ಹಾ ರೀ.
ಡಿಕ್ಕಿ ಸ್ಪೇಸ್ ನೋಡಿ ಸರ್ ಇದಕ್ಕೆ, ಎಷ್ಟು ದೊಡ್ಡದಿದೆ ಡಿಕ್ಕಿ ಸ್ಪೇಸ್.
ಬಿಗ್ ಡಿಕ್ಕಿ ನೋಡ್ರಿ.
SUV ಗಾಡಿ ಇದು.
ಹಾ ರೀ ಸರ್. ನೋಡ್ರಿ, ಮ್ಯಾಲಿಂದ ಬಿಟ್ಟ ಬಿಡ್ತೀರಿ?
₹5 ಲಕ್ಷ ಗಾಡಿ ಕೊಡ್ತೇನೆ ನಿಮಗೆ ಸಿಂಗಲ್. ಮ್ಯಾಗಿನ್ ಬಿಟ್ಟೆ ಬಿಡುದು, 575 ಬಿಟ್ಟೆ ಬಿಡುದು ಮ್ಯಾಗಿನ್.
ನೋಡ್ ಸ್ನೇಹಿತರೆ, ಗಾಡಿ ಕಂಡೀಷನ್ ನೋಡ್ರಿ. ಯಾರ ಇದ್ ಬಂದ್ರ ಡೈರೆಕ್ಟ್ ವಿಸಿಟ್ ಮಾಡ್ರಿ.
ಡಿಕ್ಕಿ ಸ್ಪೇಸ್ ಅಲ್ಲಿ ಸಾಕಷ್ಟು ಡಿಕ್ಕಿ ಸ್ಪೇಸ್ ಇದೆ ಇದಕ್ಕೆ.
ನೋಡ್ರಿ ಇಲ್ಲಿ. ನೋಡ್ರಿ ಇಲ್ಲಿ, ಇಷ್ಟು ಡಿಕ್ಕಿ ಸ್ಪೇಸ್ ನಿಮ್ಗೆ ಯಾವ್ದು ಈಗಿನ ಗಾಡಿ ಒಳಗಂತೂ ಸಿಗಂಗಿಲ್ಲ ಹೆಚ್ಚಾಗಿ. ಈಗ ಸದ್ಯಕ್ಕಂತೂ ಸಿಗುದಿಲ್ಲ ಸರ್ ಈ ಟೈಪ್ ರೀ.
ಟಾಪ್ ಎಂಡ್ ಇದು. ABS, air bag, mag wheel, alloy wheels, back wiper ಎಲ್ಲ ಬರುತ್ತೆ ಸರ್ ಇದಕ್ಕೆ. ಫಸ್ಟ್ ಓನರ್ ಗಾಡಿ ಸರ್ ಇದು.
ಸೂಪರ್ ಐತಿ ಗಾಡಿ ರೀ. ಎಸ್ ಸರ್, ಸುತ್ತ ತಗೊಂಡ್ಬಿಡಿ ನೋಡ್ರಿ ಸ್ನೇಹಿತರೆ. ನೆಕ್ಸ್ಟ್ ಸರ್, ನೆಕ್ಸ್ಟ್ ಎಲ್ಲ ಹೋಗೋಣ್ರಿ ಈಗ? ಯಾವ ತೋರಿಸ್ತೀರಿ?
ಎಲ್ಲ ಲೋ ಬಜೆಟ್ ಓಮ್ನಿ.
ಓಕೆ, ಬಡವರ ಬಂಧು, ಬಡವರ ಬಂಧು. ಓಕೆ.
ಇದು ಮಾರುತಿ ಓಮ್ನಿ, ಸಿಂಗಲ್ ಓನರ್ ಇದೆ ಇದು.
ಹಾ ಸರ್.
2011 ಮಾಡಲ್ ಇದೆ.
2011 ಮಾಡಲ್ ರೀ.
2011 ಮಾಡಲ್, 11, 11ರ ಮಾಡಲ್ ಇದೆ.
ಹಾ ರೀ ಸರ್.
ಸಿಂಗಲ್ ಓನರ್ ಇದೆ.
ಹಾ ರೀ.
ಇದು ಪ್ರೈಸ್ ಎಷ್ಟು ಹೇಳ್ತಾ ಇದ್ದಾರೆ?
ಇದರ ಪ್ರೈಸ್?
225 ಹೇಳ್ತಾರೆ ಸರ್ ಇದು.
ಹಾ ರೀ.
ಸ್ವಲ್ಪ ನೆಗೋಷಿಯಬಲ್ ಆಕೈತಿ. 8 ಸೀಟರ್ ವೆಹಿಕಲ್ ಸರ್ ಇದು.
ಎಸ್, ಎಂಟು ಮಂದಿ ಆರಾಮ್ ಹೋಗ್ಬೋದು.
ಆರಾಮ
ಯಾವ್ದಕ್ಕೂ ಯೂಸ್ ಮಾಡ್ಬೋದ್ರಿ ಇದನ್ನ. ಬೇಕಾದಂಗ ನೀವು ಮನಿಗೂ ಯೂಸ್ ಮಾಡ್ಬೋದು, ವ್ಯಾಪಾರಕ್ಕೂ ಕಮರ್ಷಿಯಲ್ ಯೂಸ್ ಮಾಡ್ಬೋದು ಅಂತ ಗಾಡಿ ರೀ ಇದು.
ಕಮರ್ಷಿಯಲ್ ಯೂಸ್ ಮಾಡ್ಬೋದು.
Okay, next sir.
ಇದು ಸೇಮ್ 2008 ಮಾಡಲ್ ಇದು. ಇದು 8 ಸೀಟರ್ ವೆಹಿಕಲ್.
2008 ಮಾಡಲ್ ರೀ. ಹಾ ರೀ.
ಇದು ನೀವು ಕಮರ್ಷಿಯಲ್ ಯೂಸ್ ಮಾಡ್ಬೋದು, ಮನೆಗೂ ಯೂಸ್ ಮಾಡ್ಬೋದು.
ಹಾ ರೀ.
ವೆಹಿಕಲ್ ಗುಡ್ ಕಂಡೀಷನ್ ಇದೆ.
ಎಸ್ ಸರ್, ಎಷ್ಟು ಮಟ್ಟ ಆಗ್ಬೋದು ಸರ್ ಇದು ಪ್ರೈಸ್?
2 ಲಕ್ಷ ಹೇಳ್ತಾರೆ, ಒಂದ್ ಸ್ವಲ್ಪ ಬೈಟಕಲ್ಲಿ 70 ಮಟ್ಟ ಆಗ್ಬೋದು.
ಹೆಚ್ಚು ಕಡಿಮೆ ಆಗ್ತದೆ. ಎಸ್ ಸರ್, ನೆಕ್ಸ್ಟ್ ರೀ.
ಮಾರುತಿ ಸುಜುಕಿ ಬೆಲಿನೋ.
ಬೆಲಿನೋ.
ಡೀಸೆಲ್ ವೆಹಿಕಲ್ ಸರ್ ಇದು.
ಹಾ ರೀ, ನಾಲ್ಕರೊಳಗೆ ಇದು ಅಂದ್ರೆ ಡೀಸೆಲ್ ಇಂಜಿನ್.
ಹಾ, ಇದೊಂದು ನಾಲ್ಕನೇ ಗಾಡಿ ಒಳಗೆ ಇದೊಂದು ಡೀಸೆಲ್ ವೆಹಿಕಲ್ ಇಂಜನ್ ಇದು.
ನಾಲ್ಕನೇ ಗಾಡಿ ಒಳಗೆ.
₹6,50,000 ಹೇಳ್ತಾ ಇದೆ. second ಓನರ್ ಇದೆ, ಎಲ್ಲ ಶೋರೂಮ್ ಮೇಂಟೈನ್ ಇದೆ.
ಹಾ ರೀ.
ಇದು ನಮ್ಮ family famous colour, red colour ಇದು.
ರೆಡ್ ಕಲರ್ ರೀ.
ಹೌದು, ಫ್ಯಾಮಿಲಿ ಕಲರ್ ಇದು. ಈ
ಇವ್ರದ್ದು ಫ್ಯಾಮಿಲಿ ಕಲರ್ ಅಂತ ನೋಡ್ರಿ ಸ್ನೇಹಿತರ, ಎಕ್ದಮ್ ಎಕ್ದಮ್ ಲಕ್ಕಿ ಕಲರ್.
ಹೌದು, ಏಕ್ದಮ್ ಡಿಫ್ರೆಂಟ್ ಕಲರ್ ಇದು. ಎಲ್ಲಿ ಹೋದ್ರು ನಮ್ಮ ಗಾಡಿ ಅಂತ ಗೊತ್ತಾಗತ್ತೆ.
ಡಿಫ್ರೆಂಟ್ ಗೊತ್ತ.
ನಮ್ದೇ ಗಾಡಿ.
ಇಷ್ಟು ಗಾಡಿ ಒಳಗೆ ಇದು ಗಾಡಿ ಅದಕ್ಕೆ ಕಾಣಾಕತೈತ್ರಿ.
ಹೌದು ಹೌದು, ನಮ್ದೇ ಗಾಡಿ ಅಂತ ಹೇಳ್ಬೋದು ನಾವು.
ನೋಡಿ ಸ್ನೇಹಿತರ.
ಇದು 650 ಹೇಳ್ತಾ ಇದ್ದೀವಿ.
ಹಾ ರೀ.
ಸ್ವಲ್ಪ ನೆಗೋಷಿಯಬಲ್ ಆಗ್ತಿದೆ, ಒಂದು 6 ಮಟ್ಟ ಫೈನಲ್ ಮಾಡ್ಕೊಡ್ತೀನಿ.
Yes sir. Yes sir, yes. ನೋಡ್ರಿ, ಕಂಡೀಷನ್ ಗುಡ್ ಐತ್ರಿ ನೋಡ್ರಿ.
ಹಲೋ,
ಅದ್ಭುತವಾಗಿದೆ ಸ್ನೇಹಿತರೆ. ರೆಡ್ ಬೆಸ್ಟ್ ಕಲರ್, ಕ್ಯಾ ಬಾತ್ ಹೈ. ಅದ್ಭುತವಾಗಿ ಮಾಡ್ಕೊಡ್ತಾರೆ ಸ್ನೇಹಿತರೆ ನಿಮ್ಗೆ. ಅಗದಿ ಕಡಿಮೆ ಬೆಲೆ ಒಳಗೆ ಮಾಡ್ಕೊಡ್ತಾರೆ.
ಇದು
ನೆಕ್ಸ್ಟ್ ಯಾವ್ದು ಸರ್ ಇದು?
2019-20, ಇದೊಂದು ಐದನೇ ಗಾಡಿ, diesel vehicle, 1.5 engine,
ನಿಮ್ಮ ಶಾಪ್ ಒಳಗಿರುವಂತ ಐದನೇ ಡೀಸೆಲ್ ಇಂಜಿನ್ ಗಾಡಿ ರೀ.
single owner, 2019 manufacture, 20 registration, first owner,
Yes sir, yes sir. ಗಾಡಿ ಮಾತ್ರ.
1.5 engine.
ಹಾ ರೀ.
ಇದಕ್ಕೆ ಎವರೇಜ್ 20ರಿಂದ 25 ಎವರೇಜ್ ಡೀಸೆಲ್ ಅದು.
ಡೀಸೆಲ್ ಇದ್ರಿ.
ಹೌದು, ಡೀಸೆಲ್ ಅದು.
ಸ್ನೇಹಿತರೆ ನೋಡ್ರಿ, ಡೀಸೆಲ್ 20ರಿಂದ 25 ಮಟ ಕೊಡ್ತೈತಿ ಅವರೇಜ್ ರೀ.
ಕಣ್ಣು ಮುಚ್ಚಿ ವೆಹಿಕಲ್ ಕೊಡ್ತೈತೆ. ಲಕ್ಸರಿ ವೆಹಿಕಲ್ ಅಂತಾರೆ ಇದಕ್ಕೆ. ಅಲ್ಫಾ ನೆಕ್ಸಾ ಒಳಗೆ ಸಿಗ್ತೈತಿ ಇದು. ಅಲ್ಫಾ ಅಂತ ವೇರಿಯಂಟ್ ಇದು.
ಹಾ ಸರ್.
ಪುಷ್ ಬಟನ್ ಸ್ಟಾರ್ಟ್ ಬರ್ತೈತಿ ಇದಕ್ಕೆ.
ಹಾ ರೀ.
ಫಸ್ಟ್ ಓನರ್, 850 ಹೇಳ್ತಿದಾರೆ.
ಅಲ್ತು. ಹಾ ರೀ ಸರ್.
ಒಂದ್ 825 ಮಟ್ಟ ಆಗ್ತೈತಿ. ನಿಮ್ ಮುಖಾಂತರ ಬಂದ್ರೆ 750 ಮಟ್ಟ ಮಾಡ್ಕೊಡ್ತೀವಿ ಡೀಸೆಲ್ ವೆಹಿಕಲ್.
ಮ್ಯಾಲಿಂದ ಬಿಟ್ಟ ಬಿಡ್ತೀರಿ.
ಬಿಟ್ಟೆ ಬಿಡುತ್ತೆ, 1 ಲಕ್ಷ ರೂಪಾಯಿ ಮ್ಯಾಗಿದ್ದದು.
ನೋಡ್ರಿ ಸ್ನೇಹಿತರೆ, ಮ್ಯಾಲಿಂದ 1 ಲಕ್ಷ ರೂಪಾಯಿ ಕಡಿಮೆ ಮಾಡ್ದಾರ ಸ್ನೇಹಿತರೆ. ನೋಡ್ರಿ, ವೆರಿ ಗುಡ್ ಕಂಡೀಷನ್ ಐತಿ ಒಳಗಿಂದು. ಓಕೆ, ನೋಡಿ ಸ್ನೇಹಿತರ, ಅದ್ಭುತವಾದ ಶಾಪ್ ನೋಡಿ. ಇಲ್ಲ ಐತಿ ನೋಡಿ ಸ್ನೇಹಿತರೆ, ಇವೆಲ್ಲ ಕೊಡು ಗಾಡಿಗಳು ನೋಡ್ರಿ ನಿಮ್ಗೆಲ್ಲ. ಇವೆಲ್ಲ ಏನದಾವಲ್ಲ, ಇವೆಲ್ಲ ಕೊಡು ಗಾಡಿಗಳು ಇವೆಲ್ಲ. ನಿಮ್ಗೆ ಯಾವ್ದು ಬೇಕಾದ. ಇವು ಟಾಟಾ ಎಸ್ನು ಹೌದ್ರಿ ಇದ್ರಾಗ? ಇವು ಎಲ್ಲ ಹೌದ್ರಿ. ಇವ್ನ ಲಾಸ್ಟ್ ತಗೊಳ್ಳೋಣ ಟಾಟಾ ಏಸ್. ಕಾರಿಂದ ಫಸ್ಟ್ ಚಾಲು ಮಾಡೋಣ. ಈಗ ಯಾವ್ದು ಹೇಳತ್ತೀರಿ ಈಗ ಹೇಳಿ.
ಸಿಂಗಲ್ ಓನರ್ ಐತ್ರಿ ಇದು.
ಯಾವ್ದ್ರಿ?
2011 ಮಾಡಲ್, ಸಿಂಗಲ್ ಓನರ್ ಸೆಂಟ್ರೋ ಇದು.
Santro, 2011 model.
Single owner.
Single owner Santro.
15 running ಆಗೈತ್ರಿ.
ಹಾ ರೀ.
ಪ್ರೈಸ್ 2.65 ಹೇಳ್ತಾರೆ, ನೆಗೋಸಿಯೇಷನ್ ಐತಿ.
ಓಕೆ, ಇನ್ನೂ ಕಡಿಮೆ ಆಕೈತ್ರಿ.
ಹೆಚ್ಚು ಕಡಿಮೆ.
Okay, next.
ಇದು ಕ್ವಿಡ್ ನೋಡ್ರಿ.
ಯಾವ್ದ್ರಿ ಇದು?
ಕ್ವಿಡ್.
ಕ್ವಿಡ್.
2020 ಮಾಡಲ್.
ರೆನಾಲ್ಟ್ ಕ್ವಿಡ್ ಏನ್ರಿ ಇದು? ಹಾ.
ಸಿಂಗಲ್ ಓನರ್ ಇದೆ.
ಹಾ ರೀ.
26,000 ರನ್ನಿಂಗ್ ಇದೆ. 4.10 ಹೇಳ್ತಾರೆ, ಹೆಚ್ಚು ಕಡಿಮೆ ಐತೆ.
ಎಷ್ಟು ಹೇಳ್ತಾರೆ?
4.10.
4.10. ಓಕೆ. Operating kilometre?
86,000.
ಅಷ್ಟೇ ಓಡೈತಿ. ಸಿಂಗಲ್ ಓನರ್ ರೀ?
Single.
Petrol engine.
Petrol.
Okay, next.
Alto 800 petrol ಇದು.
Alto 800 petrol ರೀ.
2014 ಮಾಡಲ್ ರೀ.
2014 ಮಾಡಲ್.
ಸಿಂಗಲ್ ಓನರ್ ಇದೆ.
ಹಾ ರೀ.
2.90 ಹೇಳ್ತಾರೆ, ಹೆಚ್ಚು ಕಡಿಮೆ ಐತೆ.
ಆಗ್ತೈತಿ. Single owner.
Single owner.
ನೋಡಿ ಸ್ನೇಹಿತರೆ, 2.90 ಹೇಳ್ತಾರೆ, ಇನ್ನೂ ಕಡಿಮೆ ಆಗ್ತೈತಿ ಇದು. ನೋಡ್ರಿ, ಇಂಟೀರಿಯರ್ನು ಅಡ್ಡಿ ಇಲ್ಲ. Okay, next.
Swift Dzire ನೋಡ್ರಿ, ಪೆಟ್ರೋಲ್.
ಸ್ವಿಫ್ಟ್ ಡಿಸೈರ್. ಹಾ ರೀ.
2016 ಮಾಡಲ್, second ಓನರ್.
ಇಲ್ಲಿ ಬರ್ದಾರ ನೋಡಿ ಸ್ನೇಹಿತರೆ, ಎಲ್ಲ ಡೀಟೇಲ್ ಐತಿ ಇಲ್ಲಿ.
580 ಹೇಳ್ತಾರೆ, ಹೆಚ್ಚು ಕಡಿಮೆ ಐತೆ.
ಓಕೆ, ಸಿಂಗಲ್ ಓನರ್ ರೀ?
Second owner.
Second owner, ಆದ್ರೆ ಪೆಟ್ರೋಲ್ ಇಂಜಿನ್ ಏನ್ರಿ?
ಪೆಟ್ರೋಲ್ ZXI.
Okay.
ಇದು ಟಾಪ್ ಎಂಡ್ ರೀ.
Okay, top end. Next, interior ಒಂದು ತೊಗೊಂತಾರೆ ನೋಡಿ ಸ್ನೇಹಿತರೆ, ಇಂಟೀರಿಯರ್ ಹಿಂಗೈತಿ. ಓಕೆ, ನೆಕ್ಸ್ಟ್ ಹೇಳಿ.
ಸ್ವಲ್ಪ ಒಳಗ್ ಡೋರ್ ಗೀರ್ ತೆಗೆದು ತೋರಿಸ್ತೀನಿ.
ಈ ಥರ ಕಾಣ್ತೈತಿ ಬಿಡ್ರಿ, ಯಾಕೆ ಎಲ್ಲ ಎಲ್ಲಿ ತೆಗಿತಾರೆ ಮತ್ತೆ? ಈ ಥರ ತಗೊಳದೇನ್ ತಗೋರಿ ಗ್ಲಾಸ್ ಒಳಗೆ, ಮತ್ತೆ ಎಲ್ಲ ತೆಗಿದಾಗ್ತೈತೆ. ಅದಕ್ಕೆ ಯಾವ್ದು ಹೆವಿ ರೇಟ್ ಬರ್ತೈತಲ್ಲ ಅದನ್ನ ಇದನ್ನ ಮಾಡೋಂತ್ರಿ.
ಇದೆ.
ಹಾ, ಅವು ತೋರಿಸ್ತಂತ್ರಿ ಒಳಗಿಂದ.
ಇಂಡಿಕಾ.
ಇವ್ರು ಓನರ್ ನೋಡ್ರಿ ಇಲ್ಲೇ ಇರ್ತಾರ. ನೀವು ಬಂದ್ರೆ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲಿ ಡೈರೆಕ್ಟ್ ಬಂದು ವಿಸಿಟ್ ಮಾಡಿದ್ರು ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತಾರೆ.
ಇವ್ರ ಮುಖಾಂತರ ಬಂದ್ರೆ ನಿಮಗೆ ಡಿಸ್ಕೌಂಟ್ ಮಾಡಿ ಗಾಡಿ ಕೊಡ್ತೇವೆ ನಾವು. ಇದು ಧಾರವಾಡಲ್ಲಿ ನಮ್ದು RV Patil car stock yard ಅಂತಿದೆ.
ಇಲ್ಲಿ ಬಂದ್ರಿ ಅಂದ್ರೆ ನೀವು
ನಿಮ್ ಕಾಂಟ್ಯಾಕ್ಟ್ ನಂಬರ್ ಇದೆ ಇದರಲ್ಲಿ. ಕಾಂಟ್ಯಾಕ್ಟ್ ನಂಬರ್.
ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ನು ಐತಿ, ನೀವು ಫೋನ್ ಮಾಡಿ ಬರ್ರಿ. ಫೋನ್ ಮಾಡಿ ಬಂದ ಇಲ್ಲಿ ಡೈರೆಕ್ಟ್ ಭೇಟಿ ಆದ್ರಿ ಅಂದ್ರೆ
ಇಲ್ಲೆಲ್ಲ ಜೆನ್ಯೂನ್ ವೆಹಿಕಲ್ ಸಿಗ್ತಾವ ನಿಮಗ. ಏನ್ ಬೇಕಲ್ಲ ಎಲ್ಲ ಫೆಸಿಲಿಟಿ, ಲೋನ್ ಫೆಸಿಲಿಟಿ ಬೇಕಂದ್ರೆ ಲೋನ್ ಫೆಸಿಲಿಟಿ ಇದೆ.
ಲೋನು ಮಾಡಿಸ್ಕೊಡ್ತೀರಿ ಸರ್?
ಲೋನ್ ಮಾಡಿಸ್ಕೊಡ್ತೀವಿ, ಲೋನು ಮಾಡಿಸ್ಕೊಡ್ತೇವೆ ಸರ್.
Okay sir.
ಲೋನದ್ದು ಮಾಡಿಸ್ಕೊಡ್ತೇವೆ.
ಎಲ್ಲ ಗುಡ್ ಕಂಡೀಷನ್ ಗಾಡಿಗಳು ನೀವು ತಗೋತೀರಿ?
ಎಲ್ಲ ಗುಡ್ ಕಂಡೀಷನ್, ಎಲ್ಲ ಜೆನ್ಯೂನ್ ವೆಹಿಕಲ್ಸ್ ಇದಾವೆ ಸರ್.
ಓಕೆ.
ಅನ್ಟಚ್ ವೆಹಿಕಲ್ಸ್ ಇದಾವೆ. ಇದು 2014 ಮಾಡಲ್ ಇದೆ ಸರ್.
ಇದ್ರಿ?
ಸ್ಪೋರ್ಟ್ಸ್ ಆಪ್ಷನಲ್ ಇದು.
ಹಾ ರೀ ಸರ್.
ಇದು 420 ಹೇಳ್ತಾರ.
ಹಾ ರೀ.
ಈಗ ಒಂದ್ ನಿಮ್ಗೆ ಇದು 370 ಮಟ್ಟ ಆಗ್ತೈತಿ.
ಹಾ ರೀ.
ನಿಮ್ ಥ್ರೂ ಬಂದ್ರೆ 350 ಅವ್ರು ಫೈನಲ್ ಕೊಟ್ಬಿಡ್ತೇವೆ ನಾವು.
ಓಕೆ, ನೋಡಿ ಸ್ನೇಹಿತರೆ, ಲೋನು ಮಾಡಿಸ್ಕೊಡ್ತಾರ ಮತ್ತೆ ನಮ್ ತರ್ಪಿ ಬಂದ್ರೆ ಅಂದ್ರೆ ಇನ್ನೂ ರೇಟು ಕಡಿಮೆ ಆಗ್ತೈತಿ.
ಮಾಡಿಸ್ಕೊಡ್ತೇವೆ ರೀ. ರೇಟ್ ಕಡಿಮೆ ಡಿಸ್ಕೌಂಟ್ ಮಾಡ್ಕೊಡ್ತೇವೆ ನಿಮಗೆ. ವಾರಂಟಿ ಬೇಕಂದ್ರೆ ವಾರಂಟಿನೂ ಎಕ್ಸ್ಟ್ರಾ ಎಕ್ಸ್ಟೆಂಡೆಡ್ ವಾರಂಟಿನೂ ಮಾಡಿಸ್ಕೊಡ್ತೇವೆ ಇಂಜನ್ ಬ್ಯಾಗ್ ಬೇಕಂದ್ರೆ.
ಇಷ್ಟೆಲ್ಲ ಅನುಕೂಲ ಮಾಡ್ಕೊಡ್ತಾರ ಅಂತ ನೋಡಿ ಸ್ನೇಹಿತರೆ, ಬಂದು ವಿಸಿಟ್ ಮಾಡ್ರಿ. ಆಮೇಲೆ ಇದ್ರದ್ದು ಏನೈತಲ್ಲ ಡೀಟೇಲ್ ಇಲ್ಲ ಐತಿ ನೋಡ್ರಿ.
ಸ್ಪೋರ್ಟ್ಸ್ ಇದು.
ಸ್ಪೋರ್ಟ್ಸ್ ರೀ.
ಸ್ಪೋರ್ಟ್ಸ್ ಪುಷ್ ಬಟನ್ ಸ್ಟಾರ್ಟ್ ಇದು.
ಎಸ್ ಸರ್, ಗುಡ್ ಕಂಡೀಷನ್ ಐತಿ ಗಾಡಿ ಮಾತ್ರ, ಸೂಪರ್ ಐತಿ ಬಿಡ್ರಿ. ಓಕೆ, ನೆಕ್ಸ್ಟ್ ಮತ್ ಸರ್ ಇದೊಂದು ಹೇಳ್ಬಿಡ್ರಿ, ಆ ಕಡೆ ಹೋಗೋಣ. ಇದ್ರಿ?
ಇಂಡಿಕಾ ನೋಡ್ರಿ, 2011 ಮಾಡಲ್.
ಹಾ ರೀ.
ಸಿಂಗಲ್ ಓನರ್ ಇದೆ. ಇದು 175 ಹೇಳ್ತಾರೆ, ಹೆಚ್ಚು ಕಡಿಮೆ.
175 ಆದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ತೈತಿ. Single owner.
Single owner.
Petrol engine?
Diesel.
Diesel engine. Okay, good condition sir. ಇಲ್ಲಿ ಬಂದು ವಿಸಿಟ್ ಮಾಡ್ರಿ. ಹೊಸದಾಗಿ ಮಾಡ್ಯಾರ, ಎಕ್ದಮ್ ನೈಸ್ ಆಫೀಸ್ನೂ ಐತಿ, ನೈಸ್ ಕಾರ್ಗಳು ಅದಾವ. ನೀವು ಎನಿ ಟೈಮ್ ಬಂದ್ ವಿಸಿಟ್ ಮಾಡಕ್ ಅಡ್ಡಿ ಇಲ್ಲ. ನೋಡ್ರಿ ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲಾ ನಿಮಗೆ ಡಿಸ್ಕೌಂಟ್ ಮಾಡ್ಕೊಡ್ತಾರ. ಇದೇನೈತಲ್ಲ ನೋಡ್ರಿ, ಇಲ್ಲೇ ಬಾಜು ನೀವು ಬಾಳ ದೂರನ ಹೋಗಲ್ಲ, ಇಲ್ಲಿ BRTC bus stand ಐತಿ.
BRTS bus stop.
Bus stand.
Lakhamanahalli Bus stop ಅಲ್ಲಿ ಮೇನ್ ರೋಡಿಗೆ ಇದೆ.
ಅಲ್ಲಿ ಇಳಿದ್ರಿ ಒಂದ್ 200-300 ಮೀಟರ್ ಅಷ್ಟೇ ರೀ.
ಒಂದು 12 ಮೀಟರ್ ಬಸ್ ಸ್ಟಾಪ್.
ಬಸ್ ಸ್ಟ್ಯಾಂಡ್ ಇಂದ ನಿಮ್ ಶಾಪ್ ನೋಡಿ ಸ್ನೇಹಿತರೆ.
ಹೌದು,
ಇವ್ರದ್ದು ಇಲ್ಲೇ ಬಾಸ್ ಇರ್ತಾರ, ಇವ್ರಿಗೆ ಬಂದ್ ಭೇಟಿ ಆದ್ರೆ ಅಂದ್ರೆ ನಿಮ್ಗೆ ಎಲ್ಲಾ ತರ ಅನುಕೂಲ ಮಾಡ್ಕೊಡ್ತಾರೆ ಸರ್. ನಿಮ್ ಕಡೆ ಎಲ್ಲಾ ತರದಿಂದ ಕಡಿಮೆ ರೇಟ್ನಿಂದ ಒಬ್ಬೊಬ್ರಿಗೆ ಕಡಿಮೆ ರೇಟಿನ ಗಾಡಿ ಬೇಕಾಗಿರ್ತೈತಿ ಒಬ್ರಿಗೆ.
50,000ದಿಂದ ಹಿಡಿದು ಒಂದು 20 ಲಕ್ಷ ಮಟ್ಟ ನಮ್ಮ ಹತ್ರ ವೆಹಿಕಲ್ ಸಿಗ್ತಾವ.
ಓಕೆ ಸರ್.
50 ಲಕ್ಷ, ಸಾರಿ, 50,000ದಿಂದ ಒಂದು ಮ್ಯಾಕ್ಸಿಮಮ್ ಒಂದು 12-13 ಲ್ಯಾಕ್ಸ್ ಮಟ್ಟ ಸಣ್ಣ ಕುಟುಂಬದಿಂದ ಹಿಡಿದು ದೊಡ್ಡ ಫ್ಯಾಮಿಲಿವರೆಗೂ ವೆಹಿಕಲ್ಸ್ ನಮ್ಮ ಹತ್ರ ಇದಾವೆ.
ಹಾ ರೀ, ಗಾಡಿ ಸಿಗ್ತಾವ.
ಫೆಸಿಲಿಟಿ ಮಾಡ್ಕೊಡ್ತೇವೆ ಅವ್ರಿಗೆ.
ಎಸ್ ಸರ್, ಏನೇನ್ ಫೆಸಿಲಿಟಿ ಮಾಡ್ಕೊಡ್ತೀರಿ ಸರ್ ನೀವೀಗ?
ಸರ್, ಅವರಿಗೆ ಏನ್ ಬೇಕು ಲೋನ್ ಫೆಸಿಲಿಟಿ ಅಂದ್ರೆ ಲೋನ್ ಫೆಸಿಲಿಟಿ ಮಾಡ್ಕೊಡ್ತೇವೆ.
ಹಾ ರೀ, ಆಗಲ್ಲ.
ಸಣ್ಣ ವೆಹಿಕಲ್ ಲೋನ್ ಆಗಲ್ಲ, 2 ಲ್ಯಾಕ್ಸ್ ಒಳಗೆ ಬಿಲ್ 2 ಲ್ಯಾಕ್ಸ್ ಮ್ಯಾಗ ಏನಿದಲ್ಲ ಅದಕ್ಕೆ ಲೋನ್ ಮಾಡ್ತೇವೆ, ಅದು ಮಾಡ್ಕೊಡ್ತೇವೆ ನಿಮ್ಗೆ.
ಹಾ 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 ಓಕೆ ಓಕೆ ಓಕೆ.
ನಿಮ್ಗೆ ಏನ್ ಬೇಕದು ಅದ್ರಲ್ಲಿ ಎಕ್ಸ್ಚೇಂಜ್ ಇತ್ತಂದ್ರೆ ಎಕ್ಸ್ಚೇಂಜ್ ಮಾಡ್ಕೊಡ್ತೇವೆ ವೆಹಿಕಲ್ ನಿಮ್ಗೆ.
ಹಾ ಹಾ ಹಾ
ನಿಮ್ಮ ಹಳೆ ವಾಹನ ಇತ್ತಂದ್ರೆ ಈ ವಾಹನಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಡ್ತೇವೆ ನಿಮ್ಗೆ.
ಓಕೆ. ಆಮೇಲೆ ಯಾರ ನಿಮಗ ನಿಮ್ ಕಡೆ ಬಿಟ್ಟು ಹೋಗೋರ್ ಇರ್ತಾರ, ನಮ್ ಗಾಡಿ ಯಾರು ಬೇಕ್ರಿಪ್ಪ ಅಂತ ಬಿಟ್ಟು ಹೋಗೋರ್ ಇರ್ತಾರ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಏನಿಲ್ಲ, ಈಗ ನಮ್ಮ ಆಫೀಸ್, ನಮ್ಮ RV Patil car stock yard ಅವರು ನಮ್ಮ ವಿಶ್ವಾಸ, ನಮ್ಮ ನಂಬಿಕೆ ಮಾಡಿ ಬಂದಾರಲ್ಲ, ಅವ್ರು ಬಿಟ್ಟು ಹೋದಾರ, ಅದ ಅವ್ರಿಗೆ ನಾವು ಬಹಳ ಬಹಳ ಧನ್ಯವಾದ ಹೇಳ್ಬೇಕಂತ ನಮ್ದು ವಿನಂತಿ ಇದೆ.
ಹಾ ರೀ, ಹಾ ರೀ, ಹಾ ರೀ.
ನಮ್ಮ ಮ್ಯಾಗ ಟ್ರಸ್ಟ್ ಮಾಡಿದೀರಿ, ವಿಶ್ವಾಸ ಮಾಡಿ ನೀವು ವೆಹಿಕಲ್ ನಾವು ಸೇಲ್ ಮಾಡ್ಕೊಡ್ತೇವಿ.
ಎಸ್
ಈ ನಿಮ್ಗೆ ಆದಷ್ಟು ಗುಡ್ ಪ್ರೈಸ್ ಕೊಡಿಸ್ ಟ್ರೈ ಮಾಡಿಸ್ತೇವೆ ನಾವು.
ಎಸ್ ಸರ್. ಆಮೇಲೆ ಈಗ ಯಾರ ಈಗ ನಾವ್ ಒಂದ್ ಗಾಡಿ ನಾವ್ ಮಾರ್ಬೇಕಂತ ಇರ್ತೀವ್ರಿ, ಅವ್ರ ಏನ್ ಮಾಡ್ಬೇಕು ಸರ್? ಫಸ್ಟ್ ನಿಮ್ ಕಡೆ ಈ ಗಾಡಿ ನಾವ್ ನಿಮ್ ಮಾರಕ್ ಕೊಡಾಕತ್ತೇವ ಅಂತ ತಿಳ್ಕೊರಿ, ಒಂದ್ ಗಾಡಿ ಮಾರಿಸ್ ಕೊಡ್ರಿ ಅಂತ ನಾವ್ ಬರ್ತೇವ್ ನಾವ್ ನಿಮ್ ಕಡೆ.
ಹೌದು,
ಅದಕ್ಕೆ ಪ್ರೊಸೀಜರ್ ಏನ್ ಐತಿನ್ರಿ?
ಏನಿಲ್ಲ, ವೆಹಿಕಲ್ ಬರ್ತೀವಿ, ಚೆಕ್ ಮಾಡ್ತೇವಿ.
ಹಾ ರೀ,
ಚಲೋ ಇತ್ತಂದ್ರೆ ಒಂದು ನಾಲ್ಕೈದು ಮಂದಿ ಯಾರು ನಮ್ಮ ಹತ್ರ ತಗೊಳ್ಳೋ ಕಸ್ಟಮರ್ಸ್ ಇರ್ತಾರ, ಅವ್ರಿಗೆ ಕರಿತೀವಿ, ವೆಹಿಕಲ್ ಅವ್ರಿಗೆ ತೋರಿಸ್ತೇವಿ.
ಹಾ ಹಾ ರೀ, ಹಾ ರೀ.
ಆ ಕಸ್ಟಮರ್ ಈ ಕಸ್ಟಮರ್ ಈಗ ಎರಡು ಮೂರು ಕೂಡಿಸಿ ಏನಿದೆಯಲ್ಲ ವ್ಯಾಪಾರ ಮಾಡಿಸಿ ನಾವು ನಮ್ಮ ಇದರ ಮೇಲೆ ಒಂದು 1% ಕಮಿಷನ್ ಕೊಡ್ತೇವೆ, ಒಂದು 1% 2% ಅದು ಕಾಮನ್ commission ತಗೊಂಡು ಅವ್ರಿಗೆ ಬೇಸ್ ಮಾಡಿ ಅವರಿಗೆ ಸೇಲ್ ಮಾಡ್ಕೊಡ್ತೇವೆ.
Yes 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 ಹಾ ಎಸ್ ಸರ್. ಇದು ಅಂದ್ರೆ ಆಮೇಲೆ ಇದು ಧಾರವಾಡದಿಂದ ಔಟ್ ಸೈಡ್ ಇರ್ತಾರ, ಒಂದ್ 25 ಕಿಲೋಮೀಟರ್ 30 ಕಿಲೋಮೀಟರ್ ಹೊರಗೆ ಇರ್ತಾರ, ಅವ್ರ ಇಲ್ಲಿ ಗಾಡಿ ಬಿಟ್ಟು ಹೋಗ್ಬೋದು ನಿಮ್ ಕಡೆ.
ಬಂದ್ ಬಿಟ್ಟು ಹೋಗ್ಬೋದು.
ಸೇಲ್ ಆಗೋ ನೀವು ಅವ್ರಿಗೆ ಫೋನ್ ಮಾಡಿ ಕರೆಸ್ತೀರಿ.
ಹೌದೌದು, ನೋ ಚಾರ್ಜಸ್ ಅವ್ರಿಗೆ. ಇಲ್ಲಿ ವೆಹಿಕಲ್ ಬಿಟ್ಟು ಹೋದ್ರೆ ಜೀರೋ ಚಾರ್ಜಸ್, ಏನು ಚಾರ್ಜಸ್ ಇಲ್ಲ ಪರ್ ಡೇ.
ಜೀರೋ. ಎಸ್
ಈಗ ಬೇರೆ ಫೈನಾನ್ಸ್ ದವ್ರು ಅವ್ರು ಇವ್ರು ಮಾಡ್ತಾರೆ, ಒಂದ್ ದಿವಸಕ್ಕೆ 400 ರೂಪಾಯಿ, 500 ರೂಪಾಯಿ.
ಹಾ ಹಿಂಗ sir.
ನೀವು ನಮ್ಮ ಹತ್ರ 30 ದಿವಸ ಬಿಟ್ಟರು ನಾವು 1 ರೂಪಾಯಿ ಚಾರ್ಜ್ ತಗೊಳಲ್ಲ ನಿಮ್ಗೆ.
Parking free, selling free.
Parking free, ಇದು ಫ್ರೀ.
Yes yes.
Sale ಆದ್ಮೇಲೆ ನಾವು ಕಮಿಷನ್ ಅಷ್ಟು ತಗೋತೀವಿ ಅಷ್ಟೇ, ಅದು ಕಾಮನ್, ಮತ್ತೆ ಬೇರೆ ಏನು ಇಲ್ಲ.
ಅದ್ ಬಿಟ್ರೆ ಏನೂ ಇಲ್ಲ. ಎಸ್ ಸರ್. ನೋಡಿ ಸ್ನೇಹಿತರೆ, ಇಷ್ಟ ಅನುಕೂಲ ಐತಿ, ನೀವು ಬಂದ್ ವಿಸಿಟ್ ಮಾಡ್ರಿ, ಎಲ್ಲಾ ಅನುಕೂಲ ಮಾಡ್ಕೊಡ್ತಾರೆ ಸರ್ ನಿಮಗೆ. ಓಕೆ ಸ್ನೇಹಿತರೆ, ಮುಂದಿನ ವಿಡಿಯೋ ಮತ್ತೆ ಸಿಗೋಣ.
ಹಲೋ,
ವಿಡಿಯೋ ಹೆಂಗ ಅನಿಸ್ತು ಅಂತ ಹೇಳ್ರಿ. Thank you very much.
ಹಾ ಸರ್, ಹೇಳ್ರಿ.
Video ಚಲೋ ಅನ್ಸ ಸಬ್ಸ್ಕ್ರೈಬ್ ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಫೋನ್ ಮಾಡ್ರಿ.
ಹಾ, ಯಾರ್ರಿ?
ಓಕೆ ಸ್ನೇಹಿತರೆ, thank you.